ಟ್ಯೂಸ್ಡೇ ಮಾರ್ನಿಂಗ್ ಬೆಳಗ್ಗೆ ಸ್ವಲ್ಪ ಬೇಗ ಎದ್ದು ಬಾಗಲನ್ನ ತೊಳ್ಕೊಳ್ತಾ ಇದ್ದೀನಿ, ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿಬಿಟ್ಟು. ಹಾಗಾಗಿ ಬೇಗ ಎದ್ದರೆ ಬೇಗ ಹೋಗ್ಬೋದು ಆನ್ ಟೈಮ್ಗೆ ಅಂತ ಹೇಳಿಬಿಟ್ಟು ಬಾಗಲನ್ನ ತೊಳೆದು ರಂಗೋಲಿಯನ್ನು ಹಾಕ್ಕೊಂಡು ಹಾಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಜೊತೆಗೆ ದೇವ್ರ ಪೂಜೆನೂ ಸಹ ಸ್ವಲ್ಪ ಬೇಗನೆ ಮುಗಿಸ್ಕೊಂಡೆ. ಹಾಗೆ ಹಿತಾಗೆ ಸ್ಕೂಲ್ ಇತ್ತು, ಹಾಗಾಗಿ ತಿಂಡಿ ಮನೆ ಕೆಲಸನ ಮುಗಿಸ್ಕೊಂಡು ಹಿತನೂ ಸಹ ಸ್ಕೂಲಿಗೆ ಡ್ರಾಪ್ ಮಾಡಿಬಿಟ್ಟು ಹಿಮಾಗೆ ರಜಾ ಇತ್ತು ಅಂತ ಹೇಳಿಬಿಟ್ಟು ಹಿಮ ನಾನಿಬ್ರು ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಇವತ್ತು ನಾನು ಹೋಗ್ತಾ ಇರೋದು ಬಂದು ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ. ತುಂಬಾ ಚೆನ್ನಾಗಿತ್ತು ದೇವ್ರ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ಹಾಗೆ ಮಂಗಳವಾರ ದಿನ ಹೋದರೆ ತುಂಬಾ ವಿಶೇಷ ಅಂತ ಹೇಳಿಬಿಟ್ಟು ಮಂಗಳವಾರಕ್ಕೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ದೆ. ಹಾಗೆ ನೀವು ರಶ್ ನೋಡ್ಬೋದು, ಸಿಕ್ಕಾಪಟ್ಟೆ ಜನ ಇತ್ತು ಮಂಗಳವಾರ ಆಗಿರೋದ್ರಿಂದ. ಸ್ಪೆಷಲ್ ದರ್ಶನಕ್ಕೆ ಹೋದರೂ ಇದೇ ರೀತಿ ಇರುತ್ತೆ. ಆದರೆ ದೇವ್ರನ್ನಂತೂ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ದರ್ಶನನೂ ಸಹ ತುಂಬಾ ಚೆನ್ನಾಗಾಯಿತು. ಪೂಜೆ ಎಲ್ಲ ಮಾಡಿಸ್ಕೊಂಡು ಹಾಗೆ ಉತ್ತಕ್ಕೆಲ್ಲ ಪೂಜೆ ಮಾಡಿಕೊಂಡು ಪ್ರಸಾದನೂ ಸಹ ಸಿಕ್ತು ನಮಗೆ. ಅದನ್ನು ಸಹ ತಗೊಂಡು ಮನೆ ಕಡೆಗೆ ವಾಪಸ್ಸಾದ್ವಿ. ಇದಾಗಿತ್ತು ನನ್ನ ಇವತ್ತಿನ ದಿನ. Thank you.